ಇಲ್ಲಿ ವೈದೇಹಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನಲ್ಲಿ ಇವತ್ತು ಈ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಡಾಕ್ಟರ್ ದಿನಕರ್ ಅವರು ಒಂದು ಬಿ ಎಲ್ ಎಸ್ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ಒಂದು ಆರ್ಗನೈಸ್ ಮಾಡಿದ್ದಾರೆ. ಈ ಬಿ ಎಲ್ ಎಸ್ ಪ್ರೋಗ್ರಾಮ್ ಅಂದ್ರೆ ಏನಪ್ಪ ಅಂದರೆ, ಈಗ ಸಡನ್ನಾಗಿ ಯಾರಿಗಾದರೂ ಕಾರ್ಡಿಯಕ್ ಅರೆಸ್ಟ್ ಆದರೆ, ಕಾರ್ಡಿಯಕ್ ಅರೆಸ್ಟ್ ಅಂದ್ರೆ ಹಾರ್ಟ್ ಸ್ಟಾಪ್ ಆಗೋದು ಮತ್ತು ಉಸಿರಾಟ ಆಗದಂಗಿರೋದನ್ನು ಹೇಗೆ ಹಾರ್ಟನ್ನು ಮತ್ತೆ ಚಲನೆ ಮಾಡೋ ಅಂಥದ್ದು ಮತ್ತು ಉಸಿರಾಟವನ್ನು ಹೇಗಿದು ಮಾಡೋದು ಅನ್ನೋದ್ರ ಬಗ್ಗೆ ಈ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಾಗಾರದಲ್ಲಿ ಏನಾಗಿದೆ ಅಂದರೆ, ಈ ವರ್ಲ್ಡ್ ರೆಕ್ ಆಲ್ಮೋಸ್ಟ್ ಲೈಕೇನೆ ಒನ್ ಡೇನಲ್ಲಿ ನಮ್ಮ ರೀಸೆಂಟ್ ಟೈಮಲ್ಲಿ ಸೌತ್ ಇಂಡಿಯಾದಲ್ಲಿ ಮೂರು ಸಾವಿರದ ಮೂವತ್ತು ಜನವನ್ನು ಒಂದೇ ದಿನದಲ್ಲಿ ಆರ್ಗನೈಸ್ ಮಾಡೋದು ಬಹಳ ಕಷ್ಟಕರವಾದ ಇದು. ಇವ್ರದ್ದು ವಾಸ ಅಂತ ಒಂದು ಇದಿದೆ. ವಾಸ ಅಂದ್ರೆ ಏನಪ್ಪ ಅಂದರೆ ವೈದೇಹಿ ಅಡ್ವಾನ್ಸ್ಡ್ ಸಿಮ್ಯುಲೇಷನ್ ಅಕಾಡೆಮಿ ಅಂತ. ಆದ್ರೆ ಇರೋದ್ರಿಂದ ಈ ಅದಕ್ಕೆ ಬೇಕಾದಂಥ ಸಾಮಗ್ರಿಗಳು ಎಲ್ಲ ಇರೋದ್ರಿಂದ ಈ ಈ ಜನಗಳಿಗೆ ಇವರು ಟ್ರೈನಿಂಗನ್ನು ಕೊಟ್ಟಿದ್ದಾರೆ. ಇಲ್ಲಿ ಪೊಲೀಸ್ನವರು ಇದ್ದಾರೆ, ನರ್ಸಿಂಗು ಇವರು ಇದ್ದಾರೆ, ಆಮೇಲೆ ಸ್ಕೂಲ್ ಟೀಚರ್ಗಳು ಇದ್ದಾರೆ, ಆಮೇಲೆ ಸ್ಕೂಲ್ ಮಕ್ಳುಗಳು ಇದ್ದಾರೆ, ಹದಿಹರೆಯದ ಮಕ್ಳುಗಳು, ಆಮೇಲೆ ರೈಲು ಆಂಬುಲೆನ್ಸ್ ಡ್ರೈವರ್ಗಳು ಇದ್ದಾರೆ. ಯಾಕಂದರೆ ಇವರೆಲ್ಲ ಮಿಲ್ಟ್ರಿನಲ್ಲೂ ಮಿಲ್ಟ್ರಿ ಇವರು ಇದ್ದಾರೆ. ಇವರೆಲ್ಲ ಯಾಕಪ್ಪ ಭಾಳ ಇಂಪಾರ್ಟೆಂಟ್ ಅಂದರೆ, ಈಗ ಯಾವುದೇ ಒಂದು ಸಡನ್ ಕಾರ್ಡಿಯಕ್ ಹಾರ್ಟನ್ನು ಸ್ಟಾಪ್ ಆದಾಗ ಇವ್ರ ಹತ್ರನೇ ಬೇಗ ಹೋಗಿ ಇದು ಮಾಡ್ತಾರೆ. ಹಾಗಾಗಿಬಿಟ್ಟು ಈ ವೈದೇಹಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸು ಇವ್ರನ್ನೆಲ್ಲ ಇನ್ವಾಲ್ವ್ ಮಾಡಿಕೊಂಡು ಮಾಡಿದೆ. ಇದು ಒಂದು ಬಹಳ ಅದ್ಭುತವಾದ ಕಾರ್ಯಕ್ರಮ. ಈ ಥರ ಕಾರ್ಯಕ್ರಮಗಳು ಎಲ್ಲ ಕಡೆ ಆಗ್ತಾ ಇದ್ದರೆ ನಮ್ಮಲ್ಲಿ ಈಗ ನಮ್ಮ ಭಾರತ ದೇಶದಲ್ಲಿ ಎರಡು ಸಾವಿರ ಎರಡು ಪರ್ಸೆಂಟ್ಗಿಂತ ಕಡಿಮೆ ಜನಗಳಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಏನಿದೆಯೋ, ಈ ವೆಸ್ಟರ್ನ್ ಕಂಟ್ರೀಸ್ನಲ್ಲಿ ಇದೆಲ್ಲ ಭಾಳ ಎಲ್ಲರಿಗೂ ಅವೇರ್ನೆಸ್ ಇದೆ. ನಮ್ಮಲ್ಲಿ ಮಾತ್ರ ಎರಡೇ ಪರ್ಸೆಂಟ್ ಕೆಳಗಡೆ ಇದೆ. ಈ ಥರದ ಕಾರ್ಯಗಳು ಜಾಸ್ತಿ ಜಾಸ್ತಿ ಆದಷ್ಟು ಬಹಳ ಬಹಳ ಇದಾಗುತ್ತೆ. ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ ಭಾರತೀಯ ಶಿಶು ವೈದ್ಯ ಸಂಘವು ಇವರಿಗೆ ಏನೇನು ನಮಗೆ ಟೆಕ್ನಿಕಲ್ ಸಪೋರ್ಟ್ ಬೇಕೋ, ಮ್ಯಾನ್ ಪವರ್ ಬೇಕೋ, ಆ ಜನಗಳಿಗೆ ಟ್ರೈನ್ ಮಾಡ್ಲಿಕ್ಕೆ ಅದನ್ನೆಲ್ಲ ಕೊಟ್ಟುಬಿಟ್ಟು ಎನ್ಕರೇಜ್ ಮಾಡಿದೆ. ನಮಸ್ಕಾರ.
ನ್ಯಾಷನಲ್ ನಿಯೋನೆಟಲ್ ಫೋರಂ ನವಜಾತ ಶಿಶು ವಿಭಾಗದ ಸಂಘದ ರಾಜ್ಯಾಧ್ಯಕ್ಷ ನಾನು. ಇವತ್ತು ನೀವು ಎಷ್ಟೊಂದು ಇವೆಂಟ್ಸ್ನ ಅಟೆಂಡ್ ಮಾಡಿರ್ತೀರಾ. ಇದು ಒಂದು life ಸ್ಕಿಲ್, ಅಂದ್ರೆ life ಸೇವಿಂಗ್ ಮಾಡುವಂಥ ಇವೆಂಟು. ಇದು ಒಂದೊಂದು ಹೀರೋಯಿಕ್ ಇವೆಂಟ್. ಇದು ಸ್ಟಾರ್ಟ್ ಮಾ ಇದು ಶುರು ಮಾಡಿರುವಂಥದ್ದು. ಮೂವತ್ತು ಸಾವಿರದ ಮೂವತ್ತು ಜನ ಬರೀ ಇದು ಶುರುವಾಗಿದೆ ಅಷ್ಟೇ. ಇದೇ ರೀತಿ ಇದೊಂದು ಅವೇರ್ನೆಸ್ಸು ಹೇಗೆ ವೈದ್ಯಕೀಯ ಇನ್ಸ್ಟಿಟ್ಯೂಟ್ ಅವ್ರದ್ದು ಒಂದು ವಾಸ ಅಂತ ವೈದ್ ವೈದ್ಯಕೀಯ ಆ, ವೈದೇಹಿ ಅಡ್ವಾನ್ಸ್ ಸಿಮ್ಯುಲೇಷನ್ ಅಕಾಡೆಮಿ ಅಂತ ಸ್ಟಾರ್ಟ್ ಮಾಡ್ಕೊಂಡು ಅದರಲ್ಲಿ ಟ್ರೈನಿಂಗ್ ಅಂದರೆ ಮ್ಯಾನಿಕ್ವಿನ್ಸನ್ನು ಇಟ್ಕೊಂಡು ಆ, ಈಗ ನಾವು ಆ ಎದೆನ ಒತ್ತಬೇಕಾದ್ರೆ ಅದು ಸರ್ಟನ್ ಪ್ರೆಷರಲ್ಲಿ, ಅಂದರೆ ಕರೆಕ್ಟ್ ಒಂದು ಪ್ರೆಷರ್ ಒತ್ತಿದ್ರೆ ಮಾತ್ರ ಆ ಬ್ಲಡ್ಡನ್ನು ಹಾರ್ಟಿಂದ ನಾವು ಬ್ರೈನಿಗೆ ಪಂಪ್ ಮಾಡಬೇಕಾಗತ್ತೆ. ಸೊ ಅದನ್ನ ನೀವು ಫಿಲಮಲ್ಲಿ ಅಥವಾ ಬೇರೆ ತೋರಿಸೋ ಥರ ಸ್ವಲ್ಪ ಸುಮ್ಮನೆ ಹಿಂಗೆ ಒತ್ತೋದು, ಸುಮ್ಮನೆ ಬ್ರೀತ್ ಕೊಡೋದ್ರಿಂದ ಆಗಲ್ಲ. ಅದೊಂದು ಕ್ರಮಬದ್ಧವಾಗಿ ಮಾಡಿದಾಗ ತುಂಬಾ ಜೀವಗಳನ್ನ ಉಳಿಸ್ಬೋದು. ಬೇಸಿಕ್ life ಸಪೋರ್ಟ್ ಅಂದ್ರೆ ಅದಕ್ಕೆ ವೆಂಟಿಲೇಟರ್ ಬೇಕು ಅಂತ ಏನಿಲ್ಲ. ಯಾರು ಬೇಕಾದ್ರೆ ಅದನ್ನ ಕಲಿಬೋದು, ಯಾರು ಬೇಕಾದ್ರೆ ಅದನ್ನ ಜೀವನ ಉಳಿಸು ಉಳಿಸೋ ಅಂತ ಕಾ ಇದನ್ನ ಮಾಡ್ಬೋದು. ಅದನ್ನ ವೈದ್ಯಕೀಯ ಇನ್ಸ್ಟಿಟ್ಯೂಟ್ ಅವರು ಮಾಡಿದ್ದಾರೆ. ಮೂರ್ ಸಾವಿರ ಮೂವತ್ತು ಜನ ಈಗ ಶುರು ಮಾಡಿದ್ದಾರೆ ಇವಾಗ. ಇದು ಎಲ್ಲಾ ಜಿಲ್ಲೆಗಳಲ್ಲಿ ಸ್ಪ್ರೆಡ್ ಆಗಲಿ, ಎಲ್ಲ ಒಂದು ನಾನು ಹೇಳ್ದಂಗೆ ಶೈಕ್ಷಣಿಕ ನಮ್ಮ ವ್ಯವಸ್ಥೆಯಲ್ಲೂ ಕೂಡ ಇದು ಬರಬೇಕು. ಇದು ಒಂದು ಸಬ್ಜೆಕ್ಟ್ ಆಗಿ ಬರಬೇಕು. ಈ ಸೈನ್ಸು, ಮ್ಯಾಥ್ಸು, ಇಂಗ್ಲೀಷು ಇರೋ ಥರನೇ life ಸ್ಕಿಲ್ ಸಬ್ಜೆಕ್ಟ್ ಅನ್ನೋದನ್ನ ಇವ್ರು ಇಂಟ್ರಡ್ಯೂಸ್ ಮಾಡಬೇಕು ನಮ್ಮ ಗೌರ್ಮೆಂಟ್ ಕೂಡ, ಅಂದ್ರೆ ಸ್ಟೇಟ್ ಅಥವಾ ಸೆಂಟ್ರಲ್ ಗೌರ್ಮೆಂಟ್. ಇದು ಬಹಳ ಒಂದು ಇಂಪಾರ್ಟೆಂಟ್ ಆದಂತ ಒಂದು ವ್ಯವಸ್ಥೆ ಇದು. ನಮ್ಮ ಸಿಸ್ಟಮ್ಗೆ ಅದು ಬರಬೇಕು, ಇಂಟ್ರೊಡ್ಯೂಸ್ ಆಗಬೇಕು. ಇದು ಒಂದಿನ ಮುಗಿಯುವಂತ ಒಂದಿನ ಮಾಡಿ ಮುಗಿಯುವಂತ ಕಾರ್ಯಕ್ರಮ ಅಲ್ಲ ಇದು. ಪ್ರತಿನಿತ್ಯ ಎಲ್ಲಾ ಕಡೆ ಇದ್ರ ಅವೇರ್ನೆಸ್ ಆಗ್ತಾ ಇರ್ಬೇಕು, ಎಲ್ಲಾ ಕಡೆ ಇದನ್ನ ಕಂಟಿನ್ಯೂ ಮಾಡಬೇಕು. ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿರುವಂತ ವೈದ್ಯಕೀಯ ಇನ್ಸ್ಟಿಟ್ಯೂಟ್, ಅದನ್ನ ಅದರ ಮು- ಅದನ್ನ ಮುಂದಾಳತೆಯನ್ನ ತಗೊಂಡಿರುವಂತ ಡಾಕ್ಟರ್ ದಿನಕರ್ ಸರ್ ಅವ್ರಿಗೆ ನಮ್ಮ ಕೋಟಿ ಕೋಟಿ ನಮನ. ಅದೇ ರೀತಿ ನವಜಾತ ಶಿಶು ವಿಭಾಗ ಸಂಘದಿಂದ ಏನೇನು ಸಹಾಯ ಬೇಕೋ ಎಲ್ಲದನ್ನು ಸಪೋರ್ಟ್ ಅನ್ನ ಮಾಡೋದಕ್ಕೆ ನಾವು ರೆಡಿ ಇದ್ದೇವೆ, ನಾವು ಮಾಡ್ತಾ ಇದ್ದೇವೆ. ಆ ದೃಷ್ಟಿಯಿಂದನೇ ಇವತ್ತು ಇಲ್ಲಿಗೆ ಬಂದಿರುವಂತದ್ದು. ಆ, ಈ ಒಂದು ಆ, ವಿಚಾರ ಪ್ರತಿಯೊಂದು ಮನೆ ಮನೆಗೂ ಇದು ತಲುಪಬೇಕು, ಹೇಗೆ ನಾವು life ಉಳಿಸ್ಬೇಕು ಅನ್ನೋದನ್ನ. Thank you.
ಶಿಕ್ಷಕರಂತ ಭಾರತೀಯ ಶಿಶು ವೈದ್ಯ ಸಂಘ ಬೆಂಗಳೂರು ಘಟಕದ ಅಧ್ಯಕ್ಷ. ಒಂದು ಹೃದಯ ಸ್ತಂಭನ ಆದಾಗ ಒಂದು ಕ್ಷಣ ಕ್ಷಣನೂ ಮುಖ್ಯ ಆಗುತ್ತೆ. ಅದನ್ನ ಒಂದೊಂದು ಮಿನಿಟಲ್ಲಿ ಹೇಗೆ ಸ್ಟೆಪ್ ವೈಸ್ ಕಲಿಬೇಕು ಅಂತ ಕ್ರಮಬದ್ಧವಾಗಿ ವೈಜ್ಞಾನಿಕವಾಗಿ ಇವತ್ತು ಹೇಳ್ಕೊಟ್ಟಿದ್ದಾರೆ. ಇದೊಂದು ನಿಮ್ಗೆ ಗೊತ್ತಿರೋ ಈಗಾಗಲೇ ಹೇಳಿದ್ವಿ, ಇದೊಂದು ಒಂದು ರೆಕಾರ್ಡ್ ಬ್ರೇಕ್ ಆಯಿತು. ಮುಂದೆ ಅವರು ನಮ್ಮ ದಿನಕರ್ ನೇತೃತ್ವದಲ್ಲಿ ಒಂದು ಗಿನ್ನಿಸ್ ದಾಖಲೆ, ಗಿನ್ನಿಸ್ ದಾಖಲೆಗಳು ಇರ್ತವೆ, ಆದರೆ ಅದರಿಂದ ಯಶಸ್ಸು ಅದು ಸಾರ್ವಜನಿಕವಾಗಿ ಸಿಕ್ಕಬೇಕು. ಇದರಿಂದ ಒಂದು ವ್ಯಕ್ತಿಗೆ ತೊಂದರೆ ಆದಾಗ ಅದಕ್ಕೆ ಅವನ ಫಲ ಫಲ ಅನುಭವಿಸ್ಬೇಕು, ಅದರಿಂದ ರಿವೈವ್ ಆಗ್ಬೇಕನ್ನೋದೇ ಉದ್ದೇಶ. ಫೋರಮು ಫಂಕ್ಷನ್ಸ್ ಎಲ್ಲ ಬೇರೆ, ಬಟ್ ಫಲಾನುಭವಿಗಳು ಅನುಭವಿಸ್ಲಿ. ಇದೇ ಥರ ಮಕ್ಕಳಿಗೆ ಎಲ್ಲ ಸೆಕ್ಟರ್ಗೂ, ಪೊಲೀಸ್ ಅವ್ರಿಗಿರ್ಬೋದು, ಬೇರೆ ಬೇರೆ ಸೆಕ್ಟ್ರಲ್ಲಿ ಕೆಲಸ ಮಾಡೋರಿಗೆ ಟ್ರೈನಿಂಗ್ ಕೊಟ್ಟಿದ್ದೀವಿ. ಮುಂದೆ ನಮ್ಮ ಭಾರತೀಯ ಶಿಶು ವೈದ್ಯ ಬೆಂಗಳೂರು ಘಟಕ ಇದ್ರ ಜೊತೆ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತೆ ಮತ್ತೊಮ್ಮೆ ಎಲ್ಲ ಸಂಸ್ಥೆಯವರಿಗೆ ಮತ್ತೆ ವಿಭಾಗದ ಮುಸ್ತೆ ಮುಖ್ಯಸ್ಥ ಡಾಕ್ಟರ್ ದಿನ ನನ್ನ ಸ್ನೇಹಿತನಿಗೆ ಮತ್ತೊಮ್ಮೆ ಶುಭಾಶಯಗಳು. ನಮಸ್ಕಾರ.